Welcome to G7 friends. ನನಗೆ ಇವತ್ತು ಒಂದು ಗಂಗಮ್ಮ ದೇವಸ್ಥಾನಕ್ಕೆ ಯಾವಾಗಲೂ ನಾನು ದೇವ್ರ ಗಂಟೆ ಗಂಟೆ ಬಾರಿಸ್ಬಿಡ್ತಾರೆ ಅಂತ ಹೇಳ್ತಿದ್ದೀನಲ್ಲ, ಅದೇ ದೇವಸ್ಥಾನ, ಅದೇ ನಮ್ಮ ಅಂಗಡಿ ಎದುರುಗಡೆನೇ ಇರುತ್ತೆ ದೇವಸ್ಥಾನ, ಗಂಗಮ್ಮ ದೇವಸ್ಥಾನ. ಗಂಗಮ್ಮ ದೇವಸ್ಥಾನಕ್ಕೆ ಒಬ್ಬರು ಕಸ್ಟಮರು ಹರಕೆ ಮಾಡ್ಕೊಂಡಿದ್ದಾರೆ. ಅವರು ಕುಂಕುಮ bottu ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಕಸ್ಟಮರು ನಮಗೆ ಈ ಥರ ಕಲ್ಲುಗಳು ಬರಬೇಕು, ಸೆಂಟ್ರಲ್ ಒಂದು ಲೈನ್ ಅಂತ ಹೇಳಿದ್ದಾರೆ. ಮತ್ತು ಔಟ್ಲೈನ್ ಬಂದುಬಿಟ್ಟು ವೈಟ್ ಸ್ಟೋನ್ ಬರಲಿ, ಚೆನ್ನಾಗಿ ಕಾಣುತ್ತೆ, ಹೊಳಪು ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶದಿಂದ ವೈಟ್ ಕಲ್ಲು ಹಾಕಿ ಅಂತ ಹೇಳಿದ್ದಾರೆ. ಇದು ಕಸ್ಟಮರ್ ಏನು ಹೇಳಿದಾರೆ ಅಂದರೆ, ಅವರು ನಾನು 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 ಕುಂಕುಮ bottu ಅಂದರೆ ಕಲ್ಲಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ ಇದು. ಯಾಕಂದರೆ ಕಲ್ಲಲ್ಲಿ ಕಲ್ಲಿಲ್ಲದೆ ಸುಮ್ಮನೆ ಪ್ಲೈನಲ್ಲಿ ಇಟ್ರೂ ಚೆನ್ನಾಗಿ ಬರಲ್ಲ. ಆಗೋದು ಇದು ಇವರು ಅವರ ಹರಕೆ ಮಾಡ್ಕೊಂಡಿರೋದು ಒಂದಿಷ್ಟು ಬಜೆಟು ಅಂತಿರುತ್ತೆ ಅಂದ್ಕೊಂಡಿರ್ತಾರೆ, ಆ ಬಜೆಟಲ್ಲೇ ಮಾಡಿದ್ದೀವಿ. ಇದು ನನ್ನ ಪ್ರಕಾರ ಇದೊಂದು 6 ಗ್ರಾಮ್ ಅಷ್ಟಾಗಿದೆ. ಇನ್ನು ಸ್ವಲ್ಪ ಜಾಸ್ತಿ, ಸುಮಾರು ಅಂದರೆ ನನ್ನ ಪ್ರಕಾರ ಅದೊಂದು 6 ಅಲ್ಲದೆ ಒಂದು 6, ಒಂದು 15ರಿಂದ 18 ಗ್ರಾಮಲ್ಲಿ ಮಾಡಿದ್ರೆ ಇದು ಚೆನ್ನಾಗಿ ಬರುತ್ತೆ. ಯಾಕಂದರೆ ಇವಾಗ ಇದು ಚೆನ್ನಾಗಿಲ್ಲ ಅಂತಲ್ಲ, ಯಾಕಂದರೆ ಇವಾಗ ಈ ಬಜೆಟ್ಗೆ ಅವ್ರು ಅಂದ್ಕೊಂಡಿರೋ ಬಜೆಟ್ಗೆ ನಾನು ಮಾಡ್ಕೊಡಿದೆ. ಯಾಕಂದರೆ ಅವ್ರ ಮನಸ್ಸಿಗೆ ಸಮಾಧಾನ ಆಗಬೇಕು. ಯಾಕಂದರೆ ದೇವ್ರು ಕೊಡುವಾಗ ದೇವರಿಗೆ ನಾವು ಒಂದಿನ ಇಟ್ಟರು ಕೂಡ ಅದು ನಮಗೆ ನಮ್ಮ ಸಾರ್ಥಕ ಆದಂಗೆ, ನಾವು ಅಂದ್ಕೊಂಡಿದ್ದ ಹರಕೆ ಮಾಡ್ಕೊಂಡಿರೋದಕ್ಕೆ. ಯಾಕಂದರೆ ತುಂಬ ಜನ ಕೊಡ್ತಾನೆ ಇರ್ತಾರೆ ದೇವಸ್ಥಾನಕ್ಕೆ. ಇವಾಗ ಎದುರುಗಡೆ ದೇವಸ್ಥಾನಕ್ಕೆ, ಗಂಗಮ್ಮ ದೇವಸ್ಥಾನಕ್ಕೆ ತುಂಬ ಜನ ಕೇಳ್ತಾನೆ ಇರ್ತಾರೆ, ಕಣ್ಣುಗಳು ಮಾಡಿಕೊಡಿ ಅಂತ ಕೇಳ್ತಿರ್ತಾರೆ, ಚಿನ್ನದ್ರಲ್ಲಿ ಮಾಡಿಕೊಡಿ ಅಂತ ಕೇಳ್ತಿರ್ತಾರೆ. ಕೆಲವರು ಚಿನ್ನದ್ರಲ್ಲಿ ಮಾಡಿಸ್ತಾರೆ, ಇನ್ನು ಕೆಲವರು ಬೆಳ್ಳಿಯಲ್ಲಿ ಮಾಡಿಸ್ತಾರೆ, ಇನ್ನು ಕೆಲವರು ಕುಂಕುಮ, ತುಂಬ ಜನ ಕಣ್ಣುಗಳಿಗೆ ಕೊಡ್ತಾರೆ ದೇವರಿಗೆ, ಕಣ್ಣು ಬೆಳ್ಳಿಯಲ್ಲೇ ಇಲ್ಲ ಚಿನ್ನದ್ರಲ್ಲಿ ಮಾಡಿಸ್ಕೊಡು ಅಂತಾರೆ. ಕುಂಕುಮ bottu ಕೂಡ ತುಂಬ ಜನ ಕೇಳ್ತಾರೆ. ಇದು ನನಗೆ ಇದಕ್ಕೆ ಮೊದಲು ಕೂಡ ನಾನು ಮಾಡಿಕೊಟ್ಟಿದ್ದೀನಿ, ಕುಂಕುಮ bottu ಮಾಡಿಕೊಟ್ಟಿದ್ದೀನಿ. ಇದು ಸೈಜು ಎಲ್ಲ ಅವರು ದೇವಸ್ಥಾನದವರೇ ಕೊಡ್ತಾರೆ. ನಿಮಗೂ ಏನಾದ್ರು ಈ ಥರ ಬೇಕಿದ್ರೆ, ಏನಾದರೂ ಬೇಕಿದ್ರೆ ಚಿನ್ನದ್ರಲ್ಲಿ ಆರ್ಡರ್ ಮಾಡಬೇಕು ಅಂದರೆ ಮಾಡಿ, ನಾನು ಮಾಡಿಕೊಡ್ತೀನಿ. ಮತ್ತು ಇದು ಕಲಶ ಅಂತೆ, ಮತ್ತು ಪ್ರಭಾವಳಿ ಅದೆಲ್ಲ ಬರುತ್ತೆ, ಅದೆಲ್ಲ ನಾನು ಆರ್ಡರ್ ತಗೊಳ್ಳಿಲ್ಲ. ನನ್ನ ಕೈಯಲ್ಲಿ ಆಗಿರೋದು ನಾನು ಮಾಡ್ಕೊಡ್ತೀನಿ. ಕಣ್ಣುಗಳು ಮಾಡ್ಕೊಡ್ತೀನಿ, ಕುಂಕುಮ bottu, ಇಲ್ಲ ದೇವರಿಗೆ ಮೂಗು bottu, ಈ ಥರ ಏನಾದರೂ ಹರಕೆ ಮಾಡ್ಕೊಂಡಿದ್ರೆ ನಾನು ಅದನ್ನು ಮಾಡಿಸ್ಕೊಡ್ತೀನಿ. ಮತ್ತು ಅದಕ್ಕೂ ಮೇಕಿಂಗ್ ಚಾರ್ಜ್ ತಗೊಳ್ಳೇಬೇಕು ಇವ್ರು. ಯಾಕಂದರೆ ಹರಕೆ ಮಾಡ್ಕೊಳ್ಳೋರು ಅವ್ರು ಮಾಡ್ಕೊಂಡಿರ್ತಾರೆ, ಕೆಲಸಗಾರರು ಸುಮ್ಮನೆ ಮಾಡೋಕ್ಕಾಗಲ್ಲ ಅಲ್ವಾ? ನಾನು ಲಾಭ ಕಡಿಮೆ ಇಟ್ಕೊಂಡು ನಿಮಗೆ ಮಾಡಿಕೊಡ್ತೀನಿ. ಅದು ಲಾಭ ಹಂಗಂತೇಳಿ ನಾನು ಫ್ರೀಯಾಗಿ ಮಾಡ್ಕೊಡ್ತೀನಿ ಅಂತ ನಾನು ಹೇಳ್ತಿಲ್ಲ. ಯಾಕಂದರೆ ನಾನು ಹರಕೆ ಮಾಡ್ಕೊಂಡಿದ್ದೀನಿ, ನಾನು ದೇವ್ರ ಕಣ್ಣುಗಳು ಕೊಟ್ಟಿದ್ದೀನಿ, ನಾನು ಸೀರೆ ಕೊಟ್ಟಿದ್ದೀನಿ ದೇವ್ರಿಗೆ, ಈ ಥರ ಎಲ್ಲ ನಾನು ಕೊಡ್ತಿರ್ತೀನಿ. ಅದು ನನ್ನ ಇಷ್ಟ. ಇದು ಕೂಡ ಅಷ್ಟೇ, ನಿಮ್ಮ ಇಷ್ಟ. ನೀವು ಎಷ್ಟೆಲ್ಲ ಅಂದ್ಕೊಂಡಿರ್ತೀರೋ ಆ ಬಜೆಟಲ್ಲಿ ಮಾಡಿಕೊಡ್ಬೋದು. ನಾನು ಏನಕ್ಕೆ ಹೇಳ್ತೀನಿ ಕುಂಕುಮ bottu ಸುಮಾರು ಒಂದು 15ರಿಂದ 15 ಗ್ರಾಮು, 18 ಗ್ರಾಮಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಂದರೆ, ಅದು ದೇವ್ರ ಸೈಜು ತುಂಬ ದೊಡ್ಡದಿದ್ದಾರೆ. ಗಂಗಮ್ಮ ದೇವಸ್ಥಾನ ದೇವರು ತುಂಬ ದೊಡ್ಡ ಸೈಜ್ ಇದ್ದಾರೆ.
ಹಂಗಾಗಿ ಅಷ್ಟು ಸೈಜ್ ಬರಲೇಬೇಕು. ನಿಮಗೆ ಏನಾದರೂ ಆ ಥರ ಬೇಕಿದ್ರೆ ನನಗೆ ಆರ್ಡರ್ ಮಾಡ್ಬೋದು, ನಾನು ಮಾಡಿಕೊಡ್ತೀನಿ ಚಿನ್ನದರಲ್ಲಿ. ಒಂದು ವೇಳೆ ಬೆಳ್ಳಿಯಲ್ಲಿ ಬೇಕಾದ್ರೆ ಕಣ್ಣುಗಳು ಮಾತ್ರ ಮಾಡಿಕೊಡ್ತೀನಿ, bottu ಬೇಕಾದರೂ ಮಾಡಿಕೊಡ್ತೀನಿ. ಅಂದರೆ ಅದು ಬಿಟ್ಬಿಟ್ಟು ಮತ್ತೆ ತುಂಬ ಜನ ಇದು ಕಿರೀಟ ಮಾಡ್ಬೋದಾ, ಪ್ರವಾಳಿ ಮಾಡ್ಬೋದಾ ಅಂತ ಹೇಳ್ತಾರೆ. ಅದೆಲ್ಲ ದೊಡ್ಡ ದೊಡ್ಡದೆಲ್ಲ ನನ್ನ ಹತ್ರ ಕೆಲಸಗಾರ ಇಲ್ಲ. ಇದು ನನ್ನ ಹತ್ರ ಇರೋ ಕೆಲಸಗಾರ ಹತ್ರ ಇದು ನಾನು ಮಾಡಿಸ್ಕೊಡಬಲ್ಲೆ. ಅದಕ್ಕೆ ನಾನು ಇದನ್ನು ಹೇಳ್ತಿದ್ದೀನಿ, ವೀಡಿಯೋ ಮಾಡ್ತಿದ್ದೀನಿ, ಅದು ವಿಷಯ. ಈಗ ನೋಡ್ತಿದ್ದೀರಲ್ಲ, ಇದು ಕಲ್ಲಿಂದು. ಹಿಂದ್ಗಡೆ ಈ ಥರ ಇರುತ್ತೆ. ಇದು ಏನಿಲ್ಲ, ಈ ಥರ ಗಮ್ ಅಂತ ಬರುತ್ತೆ, ನಾನು ಕೊಡ್ತೀನಿ ಆ ಗಮ್ಮನ್ನ. ಆ ಗಮ್ಮನ್ನ ಹಿಂದ್ಗಡೆ ಇಟ್ಬಿಟ್ಟು ದೇವರಿಗೆ ಹಿಂಗೆ ಅಲಂಕಾರ ಮಾಡ್ತಾರೆ, ಚೆನ್ನಾಗಿರುತ್ತೆ. ಇದು ಕಲ್ಲುಗಳೆಲ್ಲ ಚೆನ್ನಾಗಿರೋ ಕಲ್ಲುಗಳು ಹಾಕಿ ಅಂತ ಹೇಳಿದ್ರೆ ಚೆನ್ನಾಗಿರೋ ಕಲ್ಲುಗಳು ಹಾಕಿರ್ತಾರೆ. ಅಷ್ಟೇ. ನಾನು ದೇವ್ರ ಫೋಟೋನೇ ಹೇಳ್ತೀನಿ, ಹಾಕ್ತೀನಿ ನಿಮಗೆ. ಚೆನ್ನಾಗಿರುತ್ತೆ ನೋಡಲಿಕ್ಕೆ. ತುಂಬ ತುಂಬ ಜನ ಬರ್ತಾರೆ ದೇವಸ್ಥಾನಕ್ಕೆ, ತುಂಬ ನಂಬಿಕೆ ಇದೆ, ಒಳ್ಳೆಯದಾಗುತ್ತೆ. ಬನ್ನಿ, ನೀವೇನಾದರೂ ಫ್ರೀ ಇದ್ದಾಗ ಬನ್ನಿ, ದೇವಸ್ಥಾನಕ್ಕೆ ಬನ್ನಿ, ಗಂಗಮ್ಮ ದೇವಸ್ಥಾನಕ್ಕೆ. ಚೆನ್ನಾಗಿರುತ್ತೆ. ದೇವ್ರು ನೋಡಿದ ತಕ್ಷಣ ನಿಮ್ಗೆ ಅನಿಸುತ್ತೆ, ಒಳ್ಳೆ ಫೀಲ್ ಬರುತ್ತೆ. ಅಷ್ಟೇ.